ನಮಸ್ತೆ ಸ್ನೇಹಿತರೆ, Abhidyu YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಮೆಣಸಿನಕಾಯಿ ನಾಟಿ ವಿಧಾನದ ಮುಂದುವರೆದ ಭಾಗವಾದ ಉತ್ತಮ ಕಾಯಿಗಟ್ಟುವಿಕೆ, ಇಳುವರಿ ಹಾಗೂ ಗಿಡದ ಬೆಳವಣಿಗೆಗೆ ಗೊಬ್ಬರದ ಪೂರೈಕೆ ಮತ್ತು ಮುದುರುಗುಡಿ ರೋಗ, ಬೂದು ಕಾಂಡ ಕೊಳೆ ರೋಗ ಮತ್ತು ಕಾಯಿ ಕೊರೆಯುವ ಹುಳುಗಳ ನಿಯಂತ್ರಣಕ್ಕಾಗಿ ಔಷಧೋಪಚಾರದ ಬಗ್ಗೆ ವಿವರವಾಗಿ ಮಾಹಿತಿ ನೀಡುತ್ತಿದ್ದೇವೆ. ನಾಟಿ ಮಾಡಿದ ಒಂದು ತಿಂಗಳ ನಂತರದ ಸಮಯದಲ್ಲಿ ಪ್ರತಿ ಮೆಣಸಿನಕಾಯಿ ಗಿಡದ ಬುಡಕ್ಕೆ 200 ಗ್ರಾಂನಂತೆ ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು. ಹೀಗೆ ಮಾಡುವುದರಿಂದ ಗಿಡಗಳು ಉತ್ಕೃಷ್ಟವಾಗಿ ಬೆಳೆಯಲಾರಂಭಿಸುತ್ತವೆ ಮತ್ತು ನಂತರದ ದಿನಗಳಲ್ಲಿ ಬಳಸುವ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಳುತ್ತವೆ. ನಾಟಿ ಮಾಡಿದ 1.5 ತಿಂಗಳ ನಂತರ ಗಿಡಗಳು ಹೂವು, ಈಚು, ಕಾಯಿಗಟ್ಟಲಾರಂಭಿಸುತ್ತವೆ. ಉತ್ತಮ ಇಳುವರಿಗಾಗಿ ಪ್ರತಿ ಎಕರೆಗೆ 100 ಕೆಜಿ DAP ಗೊಬ್ಬರವನ್ನು, ಉತ್ತಮ ಕಾಯಿಗಟ್ಟಲು ಪ್ರತಿ ಎಕರೆಗೆ 50 ಕೆಜಿ ಪೊಟ್ಯಾಷ್ ಗೊಬ್ಬರವನ್ನು, ಗಿಡಗಳ ಉತ್ತಮ ಬೆಳವಣಿಗೆಗೆ ಪ್ರತಿ ಎಕರೆಗೆ 25 ಕೆಜಿ 20-20-0-13 ಗೊಬ್ಬರವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಪ್ರತಿ 15 ದಿನಗಳಿಗೊಮ್ಮೆ ಗಿಡದ ಗುಣಿಗಳಿಗೆ ಹಾಕಬೇಕಾಗುತ್ತದೆ. ಸ್ನೇಹಿತರೆ, ರೈತ ಎಷ್ಟೇ ಕಷ್ಟಪಟ್ಟು ಬೆಳೆಗಳನ್ನು ಬೆಳೆಯಲಾರಂಭಿಸಿದರೂ ಅವರು ಹಾಕಿದ ಅಷ್ಟೂ ಬೆಳೆ ಅವರಿಗೆ ಉತ್ತಮ ಫಲಿತಾಂಶ ನೀಡಲ್ಲ. ಅತಿವೃಷ್ಟಿ, ಅನಾವೃಷ್ಟಿ ಅಂದರೆ ಬೇಕಾದ ಸಮಯದಲ್ಲಿ ಮಳೆ ಬರದೆ ಯಥೇಚ್ಛವಾಗಿ ಬಿಸಿಲು ಬರೋದು, ಬೇಡವಾದ ಸಮಯದಲ್ಲಿ ಯಥೇಚ್ಛವಾಗಿ ಅತ್ಯಧಿಕವಾಗಿ ಮಳೆ ಸುರಿಯೋದು, ಇವೆಲ್ಲದರಿಂದ ಬೆಳೆ ಹಾನಿ ಸಂಭವಿಸುತ್ತೆ ಮತ್ತು ಬೆಳೆಗಳಿಗೆ ಹಲವಾರು ರೋಗಗಳು ಬರಲಾರಂಭಿಸುತ್ತವೆ. ಈ ರೀತಿ ಪ್ರಕೃತಿಯಲ್ಲಿನ ಅಸಹಜ ಬದಲಾವಣೆಗಳು ರೈತರ ಬದುಕಿನಲ್ಲಿ ಚೆಲ್ಲಾಟವಾಡುತ್ತವೆ ಅಂತ ಹೇಳಿದರೆ ತಪ್ಪಾಗಲಾರದು. ಇಂತಹ ಅಸಹಜ ಬದಲಾವಣೆಯಿಂದ ಮೆಣಸಿನಕಾಯಿ ಗಿಡಗಳಿಗೆ ಬರುವ ರೋಗಗಳಲ್ಲಿ ಮುದುರುಗುಡಿ ರೋಗ ಮತ್ತು ಬೂದು ಕಾಂಡಕೊಳೆ ರೋಗ ಕೂಡ ಒಂದಾಗಿವೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಮುದುರುಗುಡಿ ರೋಗದ ಬಗ್ಗೆ ತಿಳಿದುಕೊಳ್ಳೋಣ.
ಮುದುರುಗುಡಿ ರೋಗವು ವೈರಸ್ನಿಂದ ಉತ್ಪತ್ತಿಯಾಗುವ ರೋಗವಾಗಿದೆ. ಸಾಮಾನ್ಯವಾಗಿ ಬಿಳಿ ನೊಣಗಳು ಆಹಾರಕ್ಕಾಗಿ ಒಂದು ಗಿಡದ ಎಲೆಯ ಮೇಲೆ ಕುಳಿತು ಎಲೆಯ ರಸವನ್ನು ಹೀರಿ ಆಹಾರಕ್ಕಾಗಿ ಅದೇ ನೊಣಗಳು ಇನ್ನೊಂದು ಎಲೆಯ ಮೇಲೆ ಕುಳಿತು ರಸವನ್ನು ಹೀರುವುದರಿಂದ ಈ ವೈರಸ್ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡುತ್ತದೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು ಸ್ನೇಹಿತರೆ, ಬಿಳಿ ನೊಣಗಳು ಹೇಗಿರುತ್ತವೆ, ಅವು ಯಾವ ರೀತಿ ಎಲೆಗಳ ಮೇಲೆ ಕೂತ್ಕೊಂಡು ಎಲೆಗಳ ರಸವನ್ನು ಹೀರ್ತವೆ ಅಂತ ಹೇಳಿ. ಈ ರೋಗ ತಗುಲಿದ ಗಿಡದ ಎಲೆಗಳು ಸಂಪೂರ್ಣವಾಗಿ ಸುರುಳಿಯಾಕಾರದಲ್ಲಿ ಮಡಚಿಕೊಳ್ಳುತ್ತವೆ. ಅಲ್ಲದೆ ಗಿಡವು ಸಂಪೂರ್ಣವಾಗಿ ಕುಂಠಿತ ಬೆಳವಣಿಗೆ ಹೊಂದುತ್ತದೆ. ಇದರಿಂದ ನಮಗೆ ಉತ್ತಮ ಇಳುವರಿ ಸಹ ದೊರೆಯುವುದಿಲ್ಲ. ಗುಡ್ಡಕಾಯಿಯ ಬೆಳವಣಿಗೆಯನ್ನು ನಾವು ಕಾಣಬಹುದಾಗಿದೆ. ಅಧಿಕ ಬಿಸಿಲು ಕೂಡ ಪ್ರಮುಖ ಸಹಾಯಕಾರಿ ಅಂಶವಾಗಿದೆ. ಇದರಿಂದ ವೈರಸ್ ವೇಗವಾಗಿ ಗಿಡದಿಂದ ಗಿಡಕ್ಕೆ ಹರಡುತ್ತದೆ. ಒಮ್ಮೆ ಮೆಣಸಿನಕಾಯಿ ನಾಟಿ ಮಾಡಿದ ಕೃಷಿ ಭೂಮಿಯಲ್ಲಿ ಈ ರೋಗ ಕಂಡುಬಂದರೆ ಈ ವೈರಸ್ ಕೃಷಿ ಭೂಮಿಯಲ್ಲಿ ಕನಿಷ್ಠ 3 ವರ್ಷಗಳ ಕಾಲ ನಿರಂತರವಾಗಿ ಜೀವಿಸುತ್ತವೆ. ಆದ್ದರಿಂದ ನೀವು ಮಿಶ್ರ ಬೆಳೆ ಬೆಳೆಯುವುದನ್ನು ಅನುಸರಿಸುವುದು ಉತ್ತಮ. ಹೀಗೆ ಮಾಡುವುದರಿಂದ ಪ್ರಯೋಜನಕಾರಿ ಕೀಟಗಳು ಬೆಳವಣಿಗೆ ಹೊಂದಿ ಉಪಟಳ ನೀಡುವ ಕೀಟಗಳ ನಿಯಂತ್ರಣ ಸಾಧ್ಯವಾಗುತ್ತದೆ. ನಾವು ನಮ್ಮ ಕೃಷಿ ಭೂಮಿಯಲ್ಲಿ ಟೊಮೆಟೊ ಹಾಗೂ ಹೂಕೋಸುಗಳನ್ನು ಮಿಶ್ರ ಬೆಳೆಯಾಗಿ ಬೆಳೆದಿದ್ದೇವೆ. ಈ ಮುದುರುಗುಡಿ ರೋಗದ ನಿಯಂತ್ರಣಕ್ಕೆ ನಮ್ಮ ಬಳಿ ಇರುವಂತಹ ಪರಿಹಾರ ಏನಪ್ಪ ಅಂತಂದರೆ, ಮೊದಲನೇದಾಗಿ ಸೋಂಕಿತ ಸಸ್ಯಗಳನ್ನು ಗಮನಿಸಿದ ತಕ್ಷಣ ಅವುಗಳನ್ನು ಬುಡ ಸಮೇತ ಕಿತ್ತು ಸಂಗ್ರಹಿಸಿ ನಾಶ ಮಾಡಬೇಕಾಗತ್ತೆ. ಇನ್ನು ಎರಡನೇ ಪರಿಹಾರ ಏನಪ್ಪ ಅಂತಂದರೆ, ಈ ರೋಗವನ್ನು ಹರಡುವಂತಹ ಬಿಳಿ ನೊಣಗಳನ್ನು ನಿಯಂತ್ರಣ ಮಾಡೋದು. ಈ ಬಿಳಿ ನೊಣಗಳ ನಿಯಂತ್ರಣಕ್ಕಾಗಿ ನಾವು ಔಷಧಿಯನ್ನು ಸಿಂಪಡಣೆ ಮಾಡಬೇಕಾಗತ್ತೆ. ಈ ಔಷಧಿ ಸಿಂಪಡಣೆಯ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾವು ಮುದುರುಗುಡಿ ರೋಗ ನಿಯಂತ್ರಣಕ್ಕಾಗಿ 1 ಎಕರೆಗೆ 150 ml Alika, 200 ml Antox, 300 ml Marino ಎಂಬ ಔಷಧಿಗಳನ್ನು 200 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪಡಿಸಿದ್ದೇವೆ.
ಅಲಿಕಾ ಔಷಧಿಯು ಕೀಟಗಳ ನರಮಂಡಲದ ಮೇಲೆ ಪರಿಣಾಮ ಬೀರಿ ಅವುಗಳನ್ನು ನಾಶ ಮಾಡುತ್ತದೆ. ಆ್ಯಂಟಾಕ್ಸ್ ಔಷಧವು ಮುದುರುಗುಡಿ ರೋಗದಿಂದ ಬಳಲಿದ ಗಿಡದ ಎಲೆಗಳು ಮತ್ತು ಕಾಯಿಯ ಉತ್ತಮ ಬೆಳವಣಿಗೆಗಾಗಿ ಮತ್ತು ಇಳುವರಿಗಾಗಿ ಸಹಾಯ ಮಾಡುತ್ತದೆ. ಮರಿನೋ ಔಷಧವು ಗಿಡಗಳ ಬೆಳವಣಿಗೆಗೆ ಪೂರಕವಾದ ಪೋಷಕಾಂಶಗಳನ್ನು ಉತ್ತೇಜಿಸುವುದಲ್ಲದೆ ಮಣ್ಣಿನಲ್ಲಿನ ಸೂಕ್ಷ್ಮಜೀವಿಗಳ ಚಟುವಟಿಕೆಯನ್ನು ನಿಯಂತ್ರಿಸುತ್ತದೆ. ಇನ್ನು ಎರಡನೆಯದಾಗಿ ಮೆಣಸಿನಕಾಯಿ ಬೆಳೆಯಲ್ಲಿ ಕಂಡುಬರುವಂತಹ ಸಾಮಾನ್ಯ ರೋಗ ಅಂತ ಹೇಳಿದ್ರೆ ಬೂದುಕಾಂಡ ಕೊಳೆ ರೋಗ ಅಂಥೇಳಿ. ಇದನ್ನು ಫೈಟೋಪ್ತೆರಾ ರೋಗ ಅಂಥೇಳಿ ಕರೀತಾರೆ. ಇದೊಂದು ಮಣ್ಣಿನಲ್ಲಿನ ಶಿಲೀಂಧ್ರಗಳಿಂದ ಹರಡುವ ರೋಗವಾಗಿದೆ. ಅತಿಯಾದ ನೀರಿನ ಪೂರೈಕೆ ಮತ್ತು ಸ್ಯಾಚುರೇಟೆಡ್ ಮಣ್ಣು ರೋಗದ ಬೆಳವಣಿಗೆಗೆ ಅನುಕೂಲಕರ ಪರಿಸ್ಥಿತಿಯನ್ನು ಒದಗಿಸುತ್ತದೆ. ಮಳೆಯ ನಂತರ ಹಲವಾರು ಗಂಟೆಗಳ ಕಾಲ ಮಣ್ಣಿನ ಮೇಲ್ಮೈಯಲ್ಲಿ ನೀರು ಉಳಿದುಕೊಂಡಿದ್ದಲ್ಲಿ ರೋಗ ಲಕ್ಷಣಗಳು ಹೆಚ್ಚಾಗಿ ಬೆಳೆಯುತ್ತವೆ ಮತ್ತು ಹೊಲದಾದ್ಯಂತ ಹರಿಯುವ ನೀರಿನಲ್ಲಿ ರೋಗಕಾರಕವು ಚಲಿಸುತ್ತವೆ. ಈ ರೋಗಕ್ಕೆ ತುತ್ತಾದ ಗಿಡದ ಕಾಂಡವು ಗಾಢ ಕಂದು ಬಣ್ಣಕ್ಕೆ ತಿರುಗುತ್ತವೆ ಮತ್ತು ಪೀಡಿತ ಅಂಗಾಂಶವು ನೀರಿನಲ್ಲಿ ನೆನೆಸಿದಂತೆ ಕಂಡುಬರುತ್ತದಲ್ಲದೆ ಮೃದುವಾಗಿರುತ್ತವೆ. ನೀವು ಸಸಿಗಳನ್ನು ನೆಟ್ಟ ಸಮಯದಲ್ಲಿ ಅವುಗಳ ಬುಡಕ್ಕೆ ಸರಿಯಾಗಿ ಮಣ್ಣು ನೀಡದೇ ಇದ್ದಲ್ಲಿ ಇದರ ಪರಿಣಾಮವಾಗಿ ಕಾಂಡದ ಸುತ್ತಲೂ ಮಣ್ಣಿನ ರಂಧ್ರ ರೂಪುಗೊಂಡು ಕಾಂಡದ ಸುತ್ತಲೂ ನೀರು ಸಂಗ್ರಹವಾಗಲು ಅನುವು ಮಾಡಿಕೊಡುತ್ತದೆ. ಇದರಿಂದ ಬೇರುಗಳ ಸುತ್ತ ಫಂಗಸ್ ಬೆಳವಣಿಗೆ ಹೊಂದಿ ಅಂತಿಮವಾಗಿ ಗಿಡಗಳು ಸಾಯುತ್ತವೆ. ಈ ರೋಗದ ನಿರ್ವಹಣೆಗಾಗಿ ನಮ್ಮ ಕೃಷಿ ಭೂಮಿಯಲ್ಲಿನ ರೋಗಬಾಧಿತ ಸಸಿಗಳನ್ನು ಕಿತ್ತು ಸಂಗ್ರಹಿಸಿ ಅವುಗಳನ್ನು ನಾಶಪಡಿಸಲಾಗಿದೆ. ಕೆಲವೊಮ್ಮೆ ಮೊದಲ ಬಾರಿಗೆ ಔಷಧ ಸಿಂಪಡಿಸಿದಾಗ ಮುದುರುಗುಡಿ ರೋಗ ನಿಯಂತ್ರಣಕ್ಕೆ ಬರುವುದಿಲ್ಲ ಮತ್ತು ಇದರ ಜೊತೆಗೆ ಕಾಯಿ ಕೊರಕ ಹುಳುಗಳು ಗಿಡದಲ್ಲಿ ಉತ್ಪತ್ತಿಯಾಗಿ ಗಿಡದಲ್ಲಿನ ಬಲಿತ ಕಾಯಿಗಳನ್ನು ಸಣ್ಣ ಸಣ್ಣ ರಂಧ್ರಗಳಂತೆ ಕೊರೆದು ಅವುಗಳಲ್ಲಿನ ರಸವನ್ನು ತಮ್ಮ ಆಹಾರಕ್ಕಾಗಿ ಹೀರುತ್ತವೆ. ನೀವು ವಿಡಿಯೋದಲ್ಲಿ ಗಮನಿಸಬಹುದು ಸ್ನೇಹಿತರೆ, ಹೇಗೆ ಕಾಯಿ ಕೊರಕ ಹುಳು ಮೆಣಸಿನಕಾಯಿಯನ್ನು ಕೊರೆದು ಅದರ ರಸವನ್ನು ಹೀರುತ್ತಿದೆ ಅಂತ ಹೇಳಿ. ಹೀಗೆ ಕೊರೆತಕ್ಕೊಳಗಾದ ಕಾಯಿಗಳು ಕೊನೆಯದಾಗಿ ಗಿಡದಿಂದ ಉದುರಲಾರಂಭಿಸುತ್ತವೆ. ಇದರಿಂದ ನಮಗೆ ಬರುವ ಇಳುವರಿಯು ಅಧಿಕ ಪ್ರಮಾಣದಲ್ಲಿ ಕಡಿಮೆಯಾಗುತ್ತೆ. ಬನ್ನಿ ಸ್ನೇಹಿತರೆ, ಈ ಕಾಯಿ ಕೊರಕ ಹುಳುಗಳನ್ನು ಮತ್ತು ಪುನಃ ಹರಡುತ್ತಿರುವ ಮುದುರುಗುಡಿ ರೋಗವನ್ನು ನಿಯಂತ್ರಿಸಲು ನಾವು ಬಳಸಿರುವ ಔಷಧಿಯ ಬಗ್ಗೆ ತಿಳ್ಕೊಳ್ಳೋಣ. ನಾವು ಫಿಪ್ರಿನಾಲ್ 5%, ಮೈಕ್ರೋಫೆಸ್ಟ್, ಕಾನ್ಫೆಡಾರ್ ಮತ್ತು ಹೈಡ್ರೋಪ್ರೋ ಎನ್ನುವ ಔಷಧಿಗಳನ್ನು ಬಳಸಿದ್ದೇವೆ. ಬನ್ನಿ ಸ್ನೇಹಿತರೆ, ಈ ಔಷಧಿಗಳ ಮಿಶ್ರಣದ ಪ್ರಮಾಣವನ್ನು ತಿಳ್ಕೊಳ್ಳೋಣ.
ಒಂದು ಎಕರೆಗೆ ಔಷಧಿ ಸಿಂಪಡಣೆ ಮಾಡಲು 400 ಲೀಟರ್ ನೀರಿನಲ್ಲಿ ನಾವು 1000 ml ಅಷ್ಟು ಹೈಡ್ರೋಪ್ರೋ ಔಷಧಿಯನ್ನು ಮಿಶ್ರಣ ಮಾಡಿದ್ದೇವೆ. ಈ ಹೈಡ್ರೋಪ್ರೋ ಔಷಧಿಯು ಉತ್ತಮ ಹೂ ಬಿಡುವಿಕೆ ಮತ್ತು ಕಡಿಮೆ ಹಣ್ಣು ಉದುರುವಿಕೆಗೆ ಸಹಾಯಕಾರಿಯಾಗಿದೆ. ಎರಡನೇದಾಗಿ ನಾವು 200 ml ಅಷ್ಟು ಕಾನ್ಫಿಡಾರ್ ಔಷಧಿಯನ್ನು ಮಿಶ್ರಣ ಮಾಡಿದ್ದೇವೆ. ಈ ಔಷಧಿಯು ರಸ ಹೀರುವ ಕೀಟಗಳ ನರಮಂಡಲದ ಅಸ್ವಸ್ಥತೆಗೆ ಕಾರಣವಾಗಿ ಕೀಟಗಳ ಸಾವಿಗೆ ಕಾರಣವಾಗುತ್ತೆ. ಮೂರನೇದಾಗಿ 250 ಗ್ರಾಂನಷ್ಟು ಮೈಕ್ರೋ ಫರ್ಟಿಲೈಸರನ್ನು ಬಳಸಿದ್ದೇವೆ. ಇದು ಎಲೆಗಳಿಗೆ ಹಸಿರು ಬಣ್ಣ ನೀಡುವುದಲ್ಲದೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯ ಮಾಡುವುದರಿಂದ ಬೆಳೆಗಳ ಆರಂಭಿಕ ಹಂತಗಳಲ್ಲಿನ ಪೌಷ್ಟಿಕಾಂಶದ ಬೆಂಬಲವನ್ನು ಒದಗಿಸುತ್ತೆ. ನಾಲ್ಕನೇದಾಗಿ 500 ml ಅಷ್ಟು ಫಿಪ್ರಿನಾಲ್ 5% ಎನ್ನುವ ಔಷಧಿಯನ್ನು ಮಿಶ್ರಣ ಮಾಡಿದ್ದೇವೆ. ಇದು ಮುದುರುಗುಡಿ ರೋಗ ಪುನಃ ಹರಡೋದನ್ನು ತಪ್ಪಿಸುತ್ತೆ. ಹೇಗೆಂದರೆ ಇದು ಕೀಟನಾಶಕ ನಿರೋಧಕ ಅಥವಾ ಸಹಿಷ್ಣುತೆ ಹೊಂದಿರುವ ಕೀಟಗಳಿಗೆ ಬಹಳ ಪರಿಣಾಮಕಾರಿಯಾದ ಔಷಧಿಯಾಗಿದೆ. ಇದಿಷ್ಟು ಸದ್ಯದ ಮೆಣಸಿನಕಾಯಿ ನಾಟಿ ವಿಧಾನದ ಸಂಪೂರ್ಣ ಮಾಹಿತಿಯಾಗಿದೆ. ನಾವು ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಉಪಯುಕ್ತವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.